ಕಳೆದ ಒಂದು ವಾರದ ಹಿಂದೆ ಹರಿಹರದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಸಂಬಂಧಪಟ್ಟಂತೆ ನಮ್ಮ ಒಂದು Mandara News ಸುದ್ದಿವಾಹಿನಿಯಲ್ಲಿ ಸುದ್ದಿಯನ್ನು ಬಿತ್ತರಿಸಿದ್ವಿ. ಸರಿಸುಮಾರು 20 ಕೋಟಿ ವೆಚ್ಚದಲ್ಲಿ 50 ಹಾಸಿಗೆ ಸಾಮರ್ಥ್ಯದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಈಗಿರ್ತಕ್ಕಂಥ ಸಾರ್ವಜನಿಕರ ಆಸ್ಪತ್ರೆ ಹಿಂಭಾಗದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿದ್ದಾರೆ. ಕಳೆದ 6 ತಿಂಗಳ ಹಿಂದೆ ದಾವಣಗೆರೆ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಬಂದಂಥ ಸಂದರ್ಭದಲ್ಲಿ ಆ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದರು. ಅವರು ಉದ್ಘಾಟನೆ ಮಾಡಿ ಈಗಾಗಲೇ 6 ತಿಂಗಳು ಕಳೆದಿದೆ. ಆದರೆ ಆಸ್ಪತ್ರೆ ಇದುವರೆಗೂ ಕಾರ್ಯಾರಂಭ ಮಾಡಿಲ್ಲ. ಅಂದರೆ ಉದ್ಘಾಟನೆಯಾಗಿ 6 ತಿಂಗಳು ಕಳೆದರೂ ಸುತ್ತ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಸಾರ್ವಜನಿಕರಿಗೆ ಲಭ್ಯ ಆಗ್ತಿಲ್ಲ. ಸಾರ್ವಜನಿಕರ ತೆರಿಗೆ ಹಣದಿಂದ ನಿರ್ಮಾಣ ಮಾಡಿ ಉದ್ಘಾಟನೆಯೂ ಆಗಿ 6 ತಿಂಗಳಾದರೂ ಅದು ಕಾರ್ಯಾರಂಭ ಮಾಡ್ತಾ ಇಲ್ಲ ಅಂದರೆ ಇದು ಏನು? ಯಾಕೆಂದರೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸುದ್ದಿಯನ್ನು ಬಿತ್ತರಿಸಿದ್ವಿ. ಯಾವ ಒಂದು ತಾಂತ್ರಿಕ ಕಾರಣದಿಂದ ಈ ಆಸ್ಪತ್ರೆ ಕಾರ್ಯಾರಂಭ ಮಾಡ್ತಾ ಇಲ್ಲ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ನಮ್ಮ ಸುದ್ದಿವಾಹಿನಿಯಲ್ಲಿ ಸುದ್ದಿಯನ್ನು ಬಿತ್ತರಿಸಿದ್ವಿ. ಸುದ್ದಿಯ ವರದಿಯಿಂದ ಎಚ್ಚೆತ್ತುಕೊಂಡಂಥ ಜಿಲ್ಲಾ ಆರೋಗ್ಯಾಧಿಕಾರಿಗಳು ನಿನ್ನೆ ದಿನ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜೊತೆಗೆ ಏನು ತಾಂತ್ರಿಕ ಕಾರಣ ಏನಿದೆ, ಕಾರ್ಯಾರಂಭ ಮಾಡಲಿಕ್ಕೆ ಇರ್ತಕ್ಕಂಥ ಅಡೆತಡೆಗಳೇನು, ಏನು ತೊಡಕಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಸಮಗ್ರವಾದ ವರದಿಯನ್ನು ಆಸ್ಪತ್ರೆಯ ಪ್ರಭಾರಿ ಆಡಳಿತ ವೈದ್ಯಾಧಿಕಾರಿಗಳಾದಂಥ ಲತಾದೇವಿಯವರಿಂದ ಪಡ್ಕೊಂಡ್ರು. ಈಗ ಸಾರ್ವಜನಿಕರ ಆಸ್ಪತ್ರೆ ಹಿಂದ್ಗಡೆ ಏನು ನೀವು ನೂತನವಾಗಿ 20 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ರಿ, ಈಗ ಅದು ಉದ್ಘಾಟನೆಯೂ ಆಗಿ ಕಾರ್ಯಾರಂಭ ಮಾಡೋದು ತಡ ಆಗ್ತಿದೆ. ಈ ರೀತಿ ವಿಳಂಬ ಆಗ್ತಿರೋದ್ರಿಂದ ಆಸ್ಪತ್ರೆ ಏನಾಗ್ತಿದೆ ಅಂದರೆ ಒಂದು ರೀತಿ ತುಕ್ಕಿಡ, ಅಂದರೆ ತನ್ನ ಗುಣಮಟ್ಟವನ್ನು ಕಳೆದುಕೊಳ್ತಾ ಇದೆ. ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗಿದೆ. ಎಲ್ಲೋ ಒಂದು ಕಡೆ ಅನೈತಿಕ ಚಟುವಟಿಕೆಗಳ ತಾಣವಾಗ್ಬೋದು, ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ವಸ್ತುಗಳು ತುಕ್ಕಿಡಿತಾ ಇದ್ದಾವೆ. ಅಂದರೆ ಯಾವ ಒಂದು ಕಟ್ಟಡ ಇರ್ಬೋದು, ಯಾವ ಒಂದು ವಸ್ತುಗಳಿರ್ಬೋದು, ನಾವು ಉಪಯೋಗ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ತನ್ನ ಒಂದು ಗುಣಮಟ್ಟವನ್ನು ಕಳೆದುಕೊಳ್ಳುವುದರ ಜೊತೆಗೆ ಆ ಒಂದು ವಸ್ತುಗಳು ದಿನದಿಂದ ದಿನಕ್ಕೆ ತನ್ನ ಒಂದು ಕ್ವಾಲಿಟಿಯನ್ನು ಕಳೆದುಕೊಳ್ಳುತ್ತೆ. ಆ ಅಂಥ ಒಂದು ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಸಾಧ್ಯವಾದಷ್ಟು ಬೇಗ ಆ ಆಸ್ಪತ್ರೆಯನ್ನು ಕಾರ್ಯಾರಂಭ ಮಾಡಿರಿ ಅನ್ನೋದು ನಮ್ಮ ಒಂದು ಸುದ್ದಿವಾಹಿನಿಯ ಕಳಕಳಿಯಾಗಿದೆ. ಇದ್ರ ಜೊತೆಗೆ ಸಾರ್ವಜನಿಕರ ಒಂದು ಆಗ್ರಹನೂ ಆಗಿದೆ. ಯಾಕೆಂದರೆ ಆ ಒಂದು ಆಸ್ಪತ್ರೆಯಿಂದ ತುಂಬ ಜನರಿಗೆ ಅನುಕೂಲ ಇದೆ. ಯಾಕೆಂದರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಡೆಲಿವರಿ ಆಗ್ತಕ್ಕಂಥದ್ದು ಹರಿಹರದ ಸಾರ್ವಜನಿಕರ ಆಸ್ಪತ್ರೆ. ಒಂದು ಮಾಹಿತಿ ಪ್ರಕಾರ ತಿಂಗಳಿಗೆ 70ರಿಂದ 80 ಹೆರಿಗೆಗಳಾಗ್ತವೆ ಅನ್ನೋ ಒಂದು ಮಾಹಿತಿ ಕೇಳಿಬಂದಿದೆ. ಅಂದರೆ ಅಷ್ಟು ಪ್ರಮಾಣದಲ್ಲಿ ಹೆರಿಗೆ ಆಗ್ತಿದ್ದಾವೆ. ಆದರೆ ಬಹುತೇಕ ಹೆರಿಗೆಗಳನ್ನು ಯಾವುದೋ ಒಂದು ವ್ಯವಸ್ಥೆ ಇಲ್ಲ ಅಂತೇಳಿ ದಾವಣಗೆರೆ ಜಿಲ್ಲೆಗೆ ರೆಫರ್ ಮಾಡಿ ಕಳಿಸ್ತಾ ಇದ್ದಾರೆ. ಅಂದರೆ ಅಲ್ಲಿ ದಾಖಲಾಗ್ತಕ್ಕಂಥದ್ದು 70ರಿಂದ 80 ಆಗಿದ್ರೆ ಅವುಗಳಲ್ಲಿ ಎಷ್ಟು ಕೆಲವೊಂದು ಕಾರಣವನ್ನು ಮುಂದಿಟ್ಟು ದಾವಣಗೆರೆಗೆ ರೆಫರ್ ಮಾಡ್ತಿದ್ದಾರೆ, ಅಂದರೆ ವ್ಯವಸ್ಥೆ ಇಲ್ಲ ಅಂತ. ಆದರೆ ಈ ಹಿಂದ್ಗಡೆ ನೂತನವಾಗಿ ಕಟ್ಟಡ ಕಟ್ಟಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಅತ್ಯಾಧುನಿಕವಾದಂಥ ಸೌಲಭ್ಯವನ್ನು ಹೊಂದಿರತಕ್ಕಂಥ ಆಸ್ಪತ್ರೆಯಾಗಿದೆ. ಆದರೆ ಅದನ್ನು ಕಾರ್ಯಾರಂಭ ಮಾಡಿದರೆ ನಾವು ದಾವಣಗೆರೆಗೆ ರೆಫರ್ ಮಾಡಿ ಕಳಿಸೋದು ತಪ್ಪತ್ತೆ. ಇಲ್ಲೇ ಎಲ್ಲ ನಮ್ಮ ಹರಿಹರ ತಾಲೂಕು ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಕೆಲವೊಂದು ತಾಲೂಕಿನ ಜನರಿಗೆ ಇದು ಅನುಕೂಲ ಆಗುತ್ತೆ. ಯಾಕೆಂದರೆ ಇದು ಹರಿಹರ ಮಧ್ಯ ಕರ್ನಾಟಕದ ಕೇಂದ್ರ ಬಿಂದು ಆಗಿರೋದ್ರಿಂದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಿಲ್ಲಾ ತಾಲೂಕು ಕೇಂದ್ರಗಳಿಗೆ ತುಂಬ ಅನುಕೂಲ ಆಗ್ತಕ್ಕಂಥ ಒಂದು ಆಸ್ಪತ್ರೆ ಆಗಿದೆ. ಆದರೆ ಇದನ್ನು ಕಾರ್ಯಾರಂಭ ಮಾಡಬೇಕನ್ನೋ ಇಚ್ಛಾಶಕ್ತಿ ಎಲ್ಲೋ ಒಂದು ಕಡೆ ಅಧಿಕಾರಿಗಳಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಇದು ವಿಳಂಬ ಆಗ್ತಿದೆ. ಸಾಧ್ಯವಾದಷ್ಟು ಬೇಗ ಈ ಆಸ್ಪತ್ರೆಯನ್ನು ಕಾರ್ಯಾರಂಭ ಮಾಡುವ ನಿಟ್ಟಿನಲ್ಲಿ ಅಲ್ಲಿ ಏನು ತಾಂತ್ರಿಕ ಕಾರಣಗಳಿದ್ದಾವೆ, ಅದು ಕಾರ್ಯಾರಂಭ ಮಾಡದೇ ಇರೋದಕ್ಕೆ ಏನು ತೊಡಕಿದೆ ಅವುಗಳನ್ನು ನಿವಾರಣೆ ಮಾಡಿ ಬೇಗ ಅದನ್ನು ಕಾರ್ಯಾರಂಭ ಮಾಡಿ ಸಾರ್ವಜನಿಕರ ಅನುಕೂಲಕ್ಕೆ ಉಪಯೋಗ ಆಗಲಿ ಅನ್ನೋದು ನಮ್ಮ ಸುದ್ದಿವಾಹಿನಿಯ ಒಂದು ಕಳಕಳಿಯಾಗಿದೆ. ಸಂಬಂಧಪಟ್ಟಂತೆ ಅಲ್ಲೇನೋ ಆಂಬುಲೆನ್ಸು ಸರಾಗವಾಗಿ ನೂತನ ಆಸ್ಪತ್ರೆಗೆ ಬರಲಿಕ್ಕೆ ರಸ್ತೆ ವ್ಯವಸ್ಥೆ ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಗುತ್ತಿಗೆದಾರ ತಾನು ಗುತ್ತಿಗೆ ಹಿಡಿಯುವಂಥ ಸಂದರ್ಭದಲ್ಲಿ ಏನು DPR plan ಇದೆ, ಆ ಪ್ಲ್ಯಾನಿನ ಪ್ರಕಾರ ಆ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಆದ ನಂತರ ಅದು ಫಸ್ಟೇ ಪ್ಲ್ಯಾನಿಂಗ್ ಮಾಡಬೇಕಿತ್ತು. ಆಂಬುಲೆನ್ಸಿನ ವ್ಯವಸ್ಥೆ ಯಾವ ಮಾರ್ಗದಿಂದ ನೂತನ ಆಸ್ಪತ್ರೆಗೆ ಬರಬೇಕು ಅನ್ನೋದನ್ನ ಫಸ್ಟು DPR plan ಸೇರಿಸಬೇಕಿತ್ತು, ಅದು ಸೇರಿಸಿಲ್ಲ. ಇನ್ನು ಆಸ್ಪತ್ರೆ ಕಟ್ಟಡದಲ್ಲಿ ಎಲ್ಲೋ ಒಂದು ಕಡೆ ಈ ಹೆರಿಗೆ ವಾರ್ಡ್ ಏನಿದೆ, ಆ ವಾರ್ಡು ಮತ್ತು ಡೆಲಿವರಿ ಮಾಡ್ತಕ್ಕಂಥ ಆಪರೇಷನ್ ಥಿಯೇಟರ್ ಏನಿದೆ ಅಲ್ಲಿ ಯಾವುದೇ ರೀತಿಯ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ. ಅಂದರೆ ಗರ್ಭಿಣಿ ಹೆಣ್ಮಕ್ಳಿಗೆ ಅಲ್ಲಿ ಶೌಚಾಲಯದ ವ್ಯವಸ್ಥೆ ಮಾಡಿಲ್ಲ ಅನ್ನೋದು ಒಂದು ಮಾತು ಕೇಳಿದೆ. ಮತ್ತು ಡೆಲಿವರಿ ಆದ ನಂತರ ಹ್ಯಾಂಡ್ ವಾಶ್ ಮಾಡಲಿಕ್ಕೂ ವ್ಯವಸ್ಥೆ ಇಲ್ಲ ಅಂತ ಆ ಒಂದು ಮಾತು ಕೇಳಿದೆ. ಇವೆಲ್ಲ ಏನಿದಾವೆ ಈ ತಾಂತ್ರಿಕ ಕಾರಣಗಳು, ಅವನ್ನ ಬಗೆಹರಿಸಿ. ಇದ್ರ ಜೊತೆಗೆ ಈಗ ಮುಂದ್ಗಡೆ ಇರ್ತಕ್ಕಂಥದ್ದು 100 ಹಾಸಿಗೆ ಸಾಮರ್ಥ್ಯದ ಸಾರ್ವಜನಿಕರ ಆಸ್ಪತ್ರೆ, ಅದಕ್ಕೆ ಎಷ್ಟು ಜನ ಸ್ಟಾಫ್ಗಳು ಬೇಕು ಅಷ್ಟಿದ್ದಾರೆ. ಆದರೆ ನೂತನ ಆಸ್ಪತ್ರೆಗೆ ಈಗ ಸ್ಟಾಫ್ಗಳನ್ನು ತಗೊಬೇಕಾಗಿದೆ. ಅಂದರೆ ಅದರ ಒಂದು ಪ್ರಕ್ರಿಯೆಗಳು ಆರಂಭವಾಗಬೇಕಾಗಿದೆ, ಅದು ಸುತ್ತ ವಿಳಂಬ ಆಗ್ತಿದೆ. ಇವೆಲ್ಲ ವಿಳಂಬದ ಕಾರಣದಿಂದ ಅದು ಆ ಕಾರ್ಯಾರಂಭ ಮಾಡಲಿಕ್ಕೆ ಆಗ್ತಿಲ್ಲ ಅನ್ನೋ ಮಾತನ್ನು ಸುತ್ತ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಹೇಳಿದ್ದಾರೆ. ಒಟ್ಟಾರೆಯಾಗಿ ಚುನಾಯಿತ ಜನಪ್ರತಿನಿಧಿಗಳು ಮತ್ತು ಪ್ರಜ್ಞಾವಂತ ನಾಗರಿಕರು ಎಲ್ಲರೂ ಈ ಒಂದು ಆಸ್ಪತ್ರೆ ಕಾರ್ಯಾರಂಭ ಮಾಡಲಿಕ್ಕೆ ಒತ್ತಾಯ ಮಾಡಬೇಕಾಗಿದೆ. ಈ ಒಂದು ನೂತನ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಶೀಘ್ರದಲ್ಲೇ ಕಾರ್ಯಾರಂಭ ಮಾಡಲಿ, ತಾಲೂಕಿನ ಜನರಿಗೆ ಅದರ ಒಂದು ಉಪಯೋಗ ಸಿಗಲಿ ಅನ್ನೋದು ನಮ್ಮ Mandara News ಸುದ್ದಿವಾಹಿನಿಯ ಕಳಕಳಿಯಾಗಿದೆ. ನಿನ್ನೆ ದಿನ ಭೇಟಿ ನೀಡಿದಂಥ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಆಸ್ಪತ್ರೆ ಪರಿಶೀಲನೆ ಮಾಡ್ತಕ್ಕಂಥ ದೃಶ್ಯಾವಳಿನ ನೋಡ್ಕೊಂಬರೋಣ ಬನ್ನಿ.
ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಆಗಿದೆ ಸರ್. ಉದ್ಘಾಟನೆ ಆಗಿ ಈಗಾಗಲೇ 4ರಿಂದ 5 ತಿಂಗಳು ಕಳೆದೋಗಿದೆ. ಯಾಕೆ ರನ್ನಿಂಗ್ ಆಗ್ತಿಲ್ಲ? ಏನು ತಾಂತ್ರಿಕ ಕಾರಣ?
ಈಗ ಇದು 100 ಬೆಡ್ ಹಾಸ್ಪಿಟ್ಲ್. ಈಗ ನಮ್ದು ಹಳೇದೇನಿದೆ 100 ಬೆಡ್ ಹಾಸ್ಪಿಟ್ಲ್, ಮತ್ತು ಈಗ 50 ಬೆಡ್ಡಿನ ಈ ಒಂದು ಹೆರಿಗೆ ಆಸ್ಪತ್ರೆನ ಹೊಸದಾಗಿ ನಿರ್ಮಾಣ ಆಗಿರೋದು. ಈಗೇನು ಹೆರಿಗೆ ಆಸ್ಪತ್ರೆ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ 50 ಬೆಡ್ಡಿಗೆ ಬೇಕಂತ ನಮ್ಮ HRಗಳು ಅಂದರೆ ಏನು ಸಿಬ್ಬಂದಿಗಳು ಏನಾಗಬೇಕು, ಸಿಬ್ಬಂದಿಗಳು ಬರಬೇಕಾಗಿದೆ. ಇಲ್ಲಿ 100 ಬೆಡ್ಡಿಂದು ಸಿಬ್ಬಂದಿಗಳಿಗೆ ಏನಿದೆ ಅಲ್ಲಿ ಸಫಿಷಿಯೆಂಟು ಅಲ್ಲಿ ಆಗ್ತಾ ಇದೆ. ಈಗ ಮತ್ತೆ ಈ ಕಡೆ ಶಿಫ್ಟ್ ಮಾಡಿಕೊಂಡ್ರೆ ಇಲ್ಲಿ ಸಿಬ್ಬಂದಿ ಕಡಿಮೆ ಆಗ್ತಾ ಇರುತ್ತೆ. HR ಬಂದ ತಕ್ಷಣ ನಾವು ಓಪನ್ ಮಾಡಲಿಕ್ಕೆ ಇದು ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ಅದಕ್ಕೆ ಸರ್ಕಾರಕ್ಕೆ ಅಲ್ಲಿ ಗೌರ್ಮೆಂಟಿಗೆ ನಾವು ಕಳಿಸಿದ್ವಿ, ಸಂಬಂಧಪಟ್ಟ ಇದಕ್ಕೆ ಡಿಪಾರ್ಟ್ಮೆಂಟಿಗೆ ನಾವು HRನ ಹೆರಿಗೆ ಆಸ್ಪತ್ರೆಗೆ ಕೊಡಿ ಅಂತ ಹೇಳಿ, ಅಂದರೆ MCH ಇದಕ್ಕೆ ಅಂತಂದೇಳಿ.
ಯಾವ
ಸೊ ಬಂದ ತಕ್ಷಣ ಸ್ಟಾರ್ಟ್ ಮಾಡಿ.
ಇನ್ನು ಎಷ್ಟು ದಿನ ಆಗ್ಬೋದು ಸರ್ ರನ್ನಿಂಗ್?
ಅದು ಗೊತ್ತಿಲ್ಲ ನನಗೆ, ಯಾಕೆಂದ್ರೆ ನಾವು ಕಳಿಸಿದ್ದೀವಿ. ಬಂದ ತಕ್ಷಣ ಇಮಿಡಿಯೇಟ್ ನಾವು ಸ್ಟಾರ್ಟ್ ಮಾಡ್ತೀವಿ.
ಸರ್, ಈಗ ಆಂಬುಲೆನ್ಸ್ಗಳು ಇದಾವಲ್ಲ ಈಗ ಆಸ್ಪತ್ರೆಗೆ ಸಂಬಂಧಪಟ್ಟ, ಅದಕ್ಕೆ ಇನ್ಶೂರೆನ್ಸ್ ಇಲ್ಲ ಅನ್ನೋ ಒಂದು ಮಾಹಿತಿ ಇದೆ ಸರ್.
ಇಲ್ಲ, ಈಗಾಗಲೇ ಅದು ಇನ್ಸೂರೆನ್ಸ್ ಎಲ್ಲ ಕಟ್ಟಾಗಿದೆ. ಸೊ ಅದು ಏನಂತಂದರೆ ಅವರು ಸರಿಯಾಗಿ ನೋಡ್ಕೊಂಡ್ರೆ ಹೊರತು ನೋಡಿಕೊಂಡು ಅಡ್ವಾನ್ಸಲ್ಲಿ ನಮಗೆ ಇದು ಮಾಡಬೇಕಾಗಿದೆ.
ಹಾಂ ಸರ್.
ಸೊ ಅದನ್ನು ಸರಿಯಾಗಿ ನಿರ್ವಹಿಸಲ್ದಂಗೆ ಇದಾಗಿದೆ. ಸೊ ಈಗ ಆಲ್ರೆಡಿ ನಾನು ಅದನ್ನು ಬಜೆಟ್ ರಿಲೀಸ್ ಮಾಡಿ ಕೊಟ್ಟಾಗಿ ಸೈನ್ ಆಗಿದೆ ಎಲ್ಲ. ಸೊ ಇವತ್ತು ನಾಳೆ ಅದು ಆಗ್ತದೆ.
ಈಗ ಹನುಮಾನಾಯಕರವರು ನಿವೃತ್ತಿ ಹೊಂದೋ ಸಂದರ್ಭದಲ್ಲಿ ಏನು ಆಸ್ಪತ್ರೆ ಅಕೌಂಟಲ್ಲಿ ಕೇವಲ 1400 ರೂಪಾಯಿ ಇತ್ತು ಅನ್ನೋ ಮಾಹಿತಿ.
ಈಗ ಅದನ್ನೇ ನಾನು ಈಗ ಒಂದು ಆಡಿಟ್ ಇದು ಮಾಡಿಸಿದ್ದೀನಿ. ಅದೇನು ವರದಿ ಏನು ಕೊಡ್ತಾರೋ ಸೊ ಅದ್ರ ಮೇಲೆ ನಾನು ನಿಖರವಾದ ಇದನ್ನು ತಗೊತಾ ಇದ್ದೀನಿ.
Thank you.
ಸರ್, ಹೇಳಿದ್ವಿ, ಮತ್ತು ಅವ್ರು ಬಂದಿದ್ರು. ಮತ್ತೆ ಮೊನ್ನೆ ಬಂದಿದ್ರು. ನಾವೆಲ್ಲ ಪ್ರಾವಿಷನ್ ತೋರಿಸಿ, ಆ ಮೂಲೆಗೆ ಅಲ್ಲಿ ವಾಟರ್ ಕನೆಕ್ಷನ್ ಇದೆ ಹೊರಗಡೆಯಿಂದ, ಅಲ್ಲೇ ಅದು ಒಂದು ಟೆಂಪ್ರರಿ ಮಾಡ್ರಿ ಅಂತ ಹೇಳಿದ್ವಿ. ಮತ್ತೆ ಇಲ್ಲೆಲ್ಲ ಸಿಂಕು ಇಲ್ಲ, ವಾಶ್ರೂಮ್ ಜೊತೆ ಸಿಂಕ್ ಎರಡೂ ಇಲ್ಲ. ನಾನು
ಅಲ್ಲ ಮೇಡಮ್, ಇಲ್ಲಿ ಯಾವ್ದಾದ್ರು ಮಾಡಿಸಿದ್ರಿ ನಾವು ಹೇಳೋದನ್ನ ಇದು ಮಾಡ್ಕೊಂಡು ನಾವು ಸೆಟಪ್ ಮಾಡಿಸಿದ್ರಲ್ಲ, ಇದೊಂದು ದೊಡ್ಡ ಇದೆ.
ಮೇನ್ ಇನ್ಸ್ಟ್ರೂಮೆಂಟ್ಸ್ ವಾಶ್ ಮಾಡಿ.
ಇದಾಗುತ್ತೆ. 30 ಯೂನಿಟ್ ನೀವೇನು 30 ಯೂನಿಟ್ ಆಗಿ ಯೂಸ್ ಮಾಡಲ್ಲ, ತೊಗೊಂಡು ಹೋಗಿ ಕೊಟ್ಬಿಡ್ತೀರಿ, ಅದನ್ನೇನು ಸಪ್ರೇಟ್ ಮಾಡೋಕ್ಕಾಗಲ್ಲ. ನೀವು ಬೇಕಾದ್ರೆ ಯೂಸ್ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಬೇಕಾದ್ರೆ. ಸೊ ಇಲ್ಲ, ಇಲ್ಲಿ ಗೋಡೆ ಒಡೆ ನನ್ನ
ನಾವು ಇದೇ ದಿವಸ ಅದೇ ರೀತಿ ಬಂದು ಏನೋ ಒಂದು 2 ಗಂಟೆ. ಹಾಂ, ಹೌದು ಸರ್.
ಇಲ್ಲ, ಅದು ಮಾಡ್ಯುಲರ್ OT ಆ ಕಡೆ ಇದೆ.
ಕೋಟಿ.
ಹಾಂ. ಅದೇ ಇದು ಟೆಂಪ್ರರಿ ಮೊನ್ನೆ ತಂದು ಹಾಕಿದ್ದೀವಿ.
ಅಲ್ಲ, ಇದು ಸ್ಕ್ರಬ್.
ಅದೇ ಈ ಥರನೇ.
ನೋಡಿಲ್ಲ ವ್ಯವಸ್ಥೆ ಮಾಡ್ತಾರೆ.
ಒಳಗೆ ಸ್ಟ್ಯಾಚ್ ಇದೆ.
ಇಲ್ಲ ಇಲ್ಲ ಇಲ್ಲ.
ಮಾಡ್ಯುಲರ್ OT ಚೆನ್ನಾಗಿದೆ. ಫುಲ್ ಎಲ್ಲ ಅಲ್ಲೇ ಆಪ್ರೇಟಿಂಗ್, ಲೈಟಿಂಗು, ಕೂಲಿಂಗು, ಟೆಂಪ್ರೇಚರ್ ಚೆಕಪ್ ಮಾಡೋದು. ಏನು ಕೊಡಲ್ಲ ಅವರು. ಬರೀ ಮಾತಾಡಿದ್ರೆ ಹೇಳ್ತಾರೆ ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳ್ತಾರೆ ಅವ್ರೇನು. ಹ್ಞೂ.